ಇಂಥ ನನ್ನ ಮಕ್ಳು ಬೇರೆ ಇನ್ ಯಾವ ಹೆಣ್ಮಕ್ಳಿಗೂ ಮಾಡಕ್ ಭಯ ಪಡ್ಬೇಕು. ಆ ತರ ರೋಡಲ್ಲಿ ನಿಲ್ಸಿ ಇಡ ಹೊಡಿಬೇಕು ಸರ್ ಇಂಥ ನನ್ನ ಮಕ್ಳಿಗೆ. ಗೊತ್ತಾಗ್ಬೇಕು. ಆ ತರ ಫೋಟೋ ಎಡಿಟ್ ಮಾಡಿ ಒಂದ್ ಹೆಣ್ಮಕ್ಳನ್ನ ಅಷ್ಟು ಅಸಹ್ಯವಾಗಿ ತೋರಿಸ್ತಾರಲ್ಲ ಅಂತ ನನ್ನ ಮಕ್ಳಿಗೆಲ್ಲ ಒಂದ್ ಪಾಠ ಆಗ್ಬೇಕಿದು.
ನಾವು ಜಾಸ್ತಿ ತಡ ಮಾಡೋದ್ ಬೇಡ. ಏನು ಅಂತಂದ್ರೆ darshan ಅವರ ಪತ್ನಿ ವಿಜಯಲಕ್ಷ್ಮಿ ಮೇಡಮ್ಗೆ ಏನು ಕೆಟ್ಟದಾಗಿ ಟ್ರೋಲ್ಗಳನ್ನ ಮಾಡಿದ್ದಾರೆ, ಕೆಟ್ಟದಾಗಿ ಕಮೆಂಟ್ಗಳನ್ನ ಮಾಡುವಂತ ಒಂದಷ್ಟು ಜನರ ವರ್ಗ ಇದೆ.
ಹಾ ಸರ್. ಹಾ. ಹ್ಮ್ ಹ್ಮ್
ಮತ್ತೆ ಫೋಟೋಸ್ಗಳನ್ನ ಎಡಿಟ್ ಮಾಡಿ ಕೆಟ್ಟದಾಗಿ ಟ್ರೋಲ್ಗಳನ್ನು ಕೂಡ ಮಾಡಿದ್ದಾರೆ.
ಹ್ಮ್
ಈಗಾಗಲೇ ನಾಗಲಕ್ಷ್ಮಿ ಮೇಡಮ್ ಅವರು ಕಮಿಷನರ್ಗೂ ಕೂಡ ದೂರು ಕೊಟ್ಟು ಇದು ದೊಡ್ಡ ಮಟ್ಟದಲ್ಲಿ ಆಕ್ಚುಲಿ ಇವಾಗ ಹಿಂದೆ ಏನಾಗಿತ್ತು, ರಮ್ಯಾ ಅವರಿಗೆ ಕಮೆಂಟ್ಗಳನ್ನ ಮಾಡಿದಾಗ ಸುಮಾರು ಒಂದು 10 ಜನರನ್ನ ಜೈಲ್ಗೆ ಕೂರಿಸುವಂತ ಒಂದು ಕೆಲಸವನ್ನ ಮಾಡಿದ್ರು.
ಹ್ಮ್
ಇವಾಗ ಕೂಡ ಅದೇ ಒಂದು ಮಟ್ಟದಲ್ಲಿ ಆಗ್ಬೇಕು ಅಲ್ವಾ?
ಹ್ಮ್
ಇವಾಗ ನೀವು ಅಪ್ಪಟ dboss ಅವರ ಅಭಿಮಾನಿ, ನೀವೇನೇನ್ ಅನ್ಕೊಂಡಿದ್ದೀರಾ ಈ ಒಂದು ವಿಚಾರದಲ್ಲಿ, ಅದರ ಬಗ್ಗೆ ಹೇಳಿ.
ಹ್ಮ್. ಸರ್, ಅಭಿಮಾನಿ ಇವಾಗ ಅಭಿಮಾನಿಯಾಗಿ ಮಾತಾಡೋದಕ್ಕಿಂತ ಹೆಚ್ಚಾಗಿ ಒಬ್ಬ ಫಸ್ಟ್ ನಾವಿಲ್ಲಿ ಒಬ್ಬ ಮನುಷ್ಯತ್ವ ಇರುವಂತ ಒಬ್ಬ ಮನುಷ್ಯನಾಗಿ ಮಾತಾಡ್ಬೇಕು ಅಂತಂದ್ರೆ ಎಲ್ಲಾ ಹೆಣ್ಮಕ್ಳಿಗೂ ಒಂದೇ ರೀತಿಯಾದಂತ ನ್ಯಾಯ ಇರ್ಬೋದು ಅಥವಾ ಒಂದೇ ರೀತಿಯಾದ ಹೆಣ್ಮಕ್ಳು ಅಂದ್ಮೇಲೆ ಒಂದೇ ತರ ನೋಡ್ಬೇಕು. ಇವಾಗ ರಮ್ಯಾ ಅವ್ರಿಗೆ ನೋಡಿದ್ರಿ ಅಥವಾ ಇನ್ನೊಬ್ರಿಗೆ ನೋಡಿದ್ರಿ ಅನ್ನೋದನ್ನ ನಾವು ರಮ್ಯಾ ಅವ್ರದ ಟಾಪಿಕ್ ತಗೊಳ್ಳೋದೇ ಬೇಡ, ಆ ಯಮ್ಮ ನಮ್ಗೆ ಅವಶ್ಯಕತೆ ಇಲ್ಲ. ಬಟ್ ನಾನ್ ಹೇಳೋದೇನು ಅಂದ್ರೆ ಯಾವ್ದೇ ಹೆಣ್ಮಗ್ಳಾಗ್ಲಿ, ರಮ್ಯಾ ಅವರು ಒಬ್ಳು ಹೆಣ್ಮಗ್ಳೇನೆ ಅಥವಾ ಬೇರೆ ಯಾವ್ದೇ, ಇವಾಗ ನಮ್ಮ ಅತ್ತಿಗೆಯವ್ರಿಗೆ ಅಂತ ಅಲ್ಲ, ಇವಾಗ ಅತ್ತಿಗೆಯವ್ರು ಬಂದ್ಬಿಟ್ಟು ಒಂದು ಮಾದರಿಯಾಗಿ ಬದುಕ್ತಾ ಇರುವಂತ ಹೆಣ್ಮಗ್ಳು, ಆ ಹೆಣ್ಮಗ್ಳಿಗೆ ಬಿಡ್ತಾ ಇಲ್ಲ ಅಂದ್ಮೇಲೆ ಇನ್ನ ಸಾಮಾನ್ಯ ಹೆಣ್ಮಕ್ಳಿಗೆ ಅವರು ಅದ್ರಲ್ಲಿ ಇವಾಗ ಅವ್ರು ಹಾಕೋ ಬಟ್ಟೆ ಇರ್ಬೋದು, ಅವ್ರು ನಡ್ಕೊಳ್ಳೋ ರೀತಿ ಇರ್ಬೋದು, ಒಬ್ಬ ಸೂಪರ್ ಸ್ಟಾರ್ ಹೆಂಡತಿ ಆಗಿದ್ರು ಆ ತಾಯಿ ಇವತ್ ಮಾಡ್ತಾ ಇರುವಂತ ಸೇವೆ ಇರ್ಬೋದು. ನೆನ್ನೆ ತಾನೇ ನೋಡಿದ್ವಿ, ಇದು ದಸರಾಗೆ ಆನೆಗಳನ್ನ ಏನು ಇದ್ ಮಾಡಿದ್ದಾರೆ, ಅವ್ರಿಗೆಲ್ಲ ಹೋಗ್ಬಿಟ್ಟು ಅವ್ರ ಫ್ಯಾಮಿಲೀಸ್ಗೆಲ್ಲ ಊಟ ಎಲ್ಲ ಹಾಕಿ ಅವ್ರಿಗೆ ಅವ್ರ ಕೈಲಾದಂತ ಒಂದು ಸೇವೆ ಸರ್ ಅದು. ನಾವು ನಮ್ ಕಡೆಯವ್ರು ಅಂತ ನಾವು ಹೊಗಳ್ಕೊತಾ ಇಲ್ಲ, ಎಲ್ಲಾರು ಈ ತಾಯಿನೂ ಸಮೇತ ಹೋಗಿ ಆತರ ಎಲ್ಲ ಸೇವೆಗಳು ಮಾಡ್ತಾ ಇರುವಂತ ಒಂದು ಮಾದರಿಯಾಗಿರುವಂತ ಹೆಣ್ಮಗಳು. ಮನೆಗೆ ಸೊಸೆ ಹೆಂಗಿರ್ಬೇಕು, ಮಗಳಾಗಿ ಹೆಂಗಿರ್ಬೇಕು, ಒಂದು ತಾಯಿಯಾಗಿ ಹೆಂಗಿರ್ಬೇಕು, ಗಂಡನಿಗೆ ಹೆಂಡತಿಯಾಗಿ ಹೆಂಗಿರ್ಬೇಕು, ಎಲ್ಲದಕ್ಕಿಂತ ಹೆಚ್ಚಾಗಿ ಪರಿಸ್ಥಿತಿಗಳು ನಮ್ಮನ್ನ ವಿಧಿಯಾಟ ನಮ್ ಲೈಫಲ್ಲಿ ಬಂದಾಗ ಅದನ್ನ ಹೆಂಗೆ ಹೆದರ್ಸ್ ನಿಂತ್ಕೋಬೇಕು ಅಂತ ಎಲ್ಲಾ ಹೆಣ್ಮಕ್ಳಿಗೂ ಮಾದರಿಯಾಗಿರುವಂತ ಹೆಣ್ಮಕ್ಳಿಗೆನೆ ಅಷ್ಟು ಕಚಡವಾಗಿ. ಅದ್ರಲ್ಲೂ ಮೇನ್ ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟ್ರ್ ಏನು ಅಂತಂದ್ರೆ, ನಾವೆಲ್ಲರೂ ಒಂದು ದೇವ್ರ ತರ ನೋಡುವಂತ ಅಪ್ಪು ಸರ್ ಫೋಟೋನ ಇಟ್ಕೊಂಡು ಒಬ್ಬ ಪರಮಾತ್ಮ ಒಬ್ಬ ಪುಣ್ಯಾತ್ಮಗೆ ತಂದಿಡುವಂತ ಕೆಲಸ ಮಾಡ್ತಿದ್ದಾರೆ. ಅದು ತುಂಬಾ ಸಲ ನಡೀತಾ ಇದೆ. ನಾವೇನ್ ಅನ್ಕೊಂಡೆ ಅಂದ್ರೆ ರಿಯಲ್ ಫ್ಯಾಕ್ಟ್ ಏನಂದ್ರೆ ನಾವು ಹತ್ರದಲ್ಲಿ ಇರೋರಿಗೆ ಗೊತ್ತಿರುತ್ತೆ, ಇದು ಯಾವ್ದೇ ಕಾರಣಕ್ಕೂ ಟ್ರೂ ಅಪ್ಪು ಫ್ಯಾನ್ಸ್ ಅವರು ಮಾಡ್ತಾ ಇಲ್ಲ ಅಥವಾ ಟ್ರೂ darshan ಸರ್ ಫ್ಯಾನ್ಸ್ ಮಾಡ್ತಾ ಇಲ್ಲ. ಇಲ್ಲಿ ಮಧ್ಯದಲ್ಲಿರುವಂತ ಕೆಲವರು ಈ ಮನುಷ್ಯರಾಗಕ್ಕೆ ಯೋಗ್ಯತೆ ಇಲ್ದಿರುವಂತ ಕೆಲವು ಕಚಡ ನನ್ ಮಕ್ಳಿದ್ದಾರೆ, ಅಂತವ್ರು ಮಾಡ್ತಿದ್ದಾರೆ ಅಂತ. ಸೊ ಖಂಡಿತವಾಗ್ಲೂನು ಈ ಸಮಾಜದಲ್ಲಿ ಇದಕ್ಕೆ ಇದು ತಪ್ಪು ಅನ್ನೋದೊಂದು ತಪ್ಪು, ಇದು ಖಂಡಿತವಾಗ್ಲೂ. ಇದಕ್ಕೆ ಏನ್ ರಿಯಾಕ್ಟ್ ಆಗ್ಬೇಕು, ಒಂದು ಪೊಲೀಸ್ ಅಂತ ಇದೆ, ಒಂದು ಸಿಸ್ಟಮ್ ಅಂತ ಇದೆ. ಏನ್ ಇವತ್ತು ಇದನ್ನ ಅವರೇ ಬಂದು ಕಂಪ್ಲೇಂಟ್ ಕೊಡ್ಬೇಕು ಅಂತ ಇಲ್ಲ, ಬೇರೆಯವ್ರ ಸಮೇತ ಅವ್ರ ಪರವಾಗಿ ನಿಂತ್ಕೊಂಡು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದಕ್ಕೆ ಆದಷ್ಟು ಬೇಗ ರಿಯಾಕ್ಟ್ ಆಗ್ಬೇಕು. ಇಂಥ ನನ್ನ ಮಕ್ಳು ಬೇರೆ ಇನ್ ಯಾವ ಹೆಣ್ಮಕ್ಳಿಗೂ ಮಾಡಕ್ ಭಯ ಪಡ್ಬೇಕು. ಆ ತರ ರೋಡಲ್ಲಿ ನಿಲ್ಸಿ ಇಡ ಹೊಡಿಬೇಕು ಸರ್ ಇಂಥ ನನ್ನ ಮಕ್ಳಿಗೆ. ಗೊತ್ತಾಗ್ಬೇಕು. ಆ ತರ ಫೋಟೋ ಎಡಿಟ್ ಮಾಡಿ ಒಂದ್ ಹೆಣ್ಮಕ್ಳನ್ನ ಅಷ್ಟು ಅಸಹ್ಯವಾಗಿ ತೋರಿಸ್ತಾರಲ್ಲ ಅಂತ ನನ್ನ ಮಕ್ಳಿಗೆಲ್ಲ ಒಂದ್ ಪಾಠ ಆಗ್ಬೇಕಿದು.
ಯಾಕೆಂದ್ರೆ ಅಂದ್ರೆ ನೋಡಿ, ಇದು ಹಿಂದೆ ಅಂದ್ರೆ ಇವತ್ತಿನ ದಿನ ಸ್ಟಾರ್ಟ್ ಆಗಿಲ್ಲ, ಇದು ತುಂಬಾ ವರ್ಷಗಳಿಂದ ನಡೀತಾ ಇತ್ತು. ಮೊದಲು ಇದು ಪುನೀತ್ ರಾಜ್ಕುಮಾರ್ ಅವರ ವೈಫು ಕೂಡ ಇದೇ ರೀತಿ ಮಾಡಿದ್ರು. ಅವಾಗ ಒಂದಷ್ಟು ಇದಾಗಿತ್ತು. ಮತ್ತೆ ರಮ್ಯಾ ಅವರಿಗೆ, ಮತ್ತೆ ಇನ್ಯಾರೋ ಒಬ್ಬ ಸೋನು ಶೆಟ್ಟಿ, ಹೀಗೆ ಬರೀ ಅವ್ರಿಗೆ ಅಲ್ಲ, ಯಾಕೆಂದ್ರೆ ಇವರೆಲ್ಲ ಒಂದು ಇದ್ರಲ್ಲಿ ಇರ್ತಕ್ಕಂಥವ್ರು ಸೆಲೆಬ್ರಿಟಿ ಆಗಿ, ಸೆಲೆಬ್ರಿಟಿಗಳ ಅಲ್ಲದೆ ಇರೋರ್ಗು ಕೂಡ ತೊಂದರೆಗಳನ್ನ ಕೊಡ್ತಾ ಇದಾರಲ್ಲ ಇವರು.
ಸರ್, ಈ ಲಿಸ್ಟ್ ಅಲ್ಲಿ ಸೋನು ಶೆಟ್ಟಿನ ಸೇರಿಸ್ಬಿಡಿ ಸರ್. ಅವಳು ಈ ಲಿಸ್ಟ್ ಅಲ್ಲಿ ಸೇರಕ್ಕೆ ಯೋಗ್ಯತೆ ಇಲ್ದಿರುವಂತ ಒಂದು ಕ್ಯಾರೆಕ್ಟರ್ ಅದು. Because ಏನಕ್ಕೆ ಅಂದ್ರೆ ರಮ್ಯಾ ಅವರು ಅವ್ರ ಹೆಸರು ಮಾಡಿದಾರೆ, ಅಚೀವ್ ಮಾಡಿದಾರೆ, ಓಕೆ ತಗೊಳ್ಳೋಣ. ಸೊ ಯಾವುದೇ ಹೆಣ್ಮಕ್ಳಾಗ್ಲಿ ಕೆಲವೊಂದ್ ಟೈಮಲ್ಲಿ ನಡವಳಿಕೆನೂ ಇಂಪಾರ್ಟೆಂಟ್ ಆಗುತ್ತೆ. ಅವ್ರು ನಡ್ಕೊಳ್ಳೋ ರೀತಿ, ಅವ್ರು ಮಾತಾಡೋ ರೀತಿ, ಇವಾಗ ಆ ಹುಡುಗಿ ಬಾಯಲ್ಲಿ ಬರುವಂತ ಒಂದು ಮಾತುಗಳು, ನಂದು ಏನ್ ಕಿತ್ಕೋತೀರಾ ಈ ತರದೆಲ್ಲ ನಾವು ಕೇಳಿದೀವಿ. Because ಕೆಲವೊಂದು ಆ ತರ ನಡವಳಿಕೆಗಳನ್ನ ಕೆಲವು ಟೈಮಲ್ಲಿ ಹೆಣ್ಮಕ್ಳು ಚೇಂಜ್ ಮಾಡ್ಕೋಬೇಕಾಗತ್ತೆ ಅಂತ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಒಂದು ಮಾದರಿ ಆಗಿರುವಂತ ಹೆಣ್ಮಕ್ಳು ನಮ್ಮ ಅತ್ತಿಗೆ ಅವರು. ನಾವು ಬೇರೆ ಹೆಣ್ಮಕ್ಳ ಬಗ್ಗೆ ಬೇಡ, ಅದ್ರಲ್ಲಿ ಈ ಲಿಸ್ಟ್ ಅಲ್ಲಿ ನಾವು ಅವ್ರನ್ನ ಹೆಸರು ಸೋನು ಆ ಹುಡುಗಿನ ಸೇರ್ಸೋದು ಬೇಡ. ಅದು ನಾವೆಲ್ಲ ಅದು ಬೇಡ ಅವ್ರ ಬಗ್ಗೆ ಸುಮ್ನೆ. ಏನಕ್ಕೆ ಅಂದ್ರೆ ನಾವು ಅವ್ರ ಬಗ್ಗೆ ಮಾತಾಡೋಷ್ಟು, ನಮ್ಮ ಹತ್ರ ಮಾತಾಡ್ಸ್ಕೊಳ್ಳೋಷ್ಟು ಯೋಗ್ಯತೆ ಇಲ್ಲ ಅವ್ರಿಗೆ. Because
ಏನಪ್ಪಾ ಅಂತಂದ್ರೆ ಇವಾಗ ಕೆಟ್ಟದಾಗಿ ಮೆಸೇಜ್ ಮಾಡಿದ್ರೆ ಯಾವುದೇ ಹೆಣ್ಮಗು ಹೆಣ್ಮಗುನೇ ಅಲ್ವಾ? ಆ ಒಂದು ದೃಷ್ಟಿಕೋನದಲ್ಲೂ ನೋಡ್ಬೋದಲ್ವಾ ನಾವು ಅಂತ.
ಸರ್, ಹೆಣ್ಮಕ್ಳು ಅಂತಾನೆ ನೋಡ್ಬಿಟ್ಟು ಹೇಳ್ತಾ ಇದ್ದೆ ನಾನು, ಅದಕ್ಕೇನೆ ಹೇಳ್ದೆ ಇವಾಗ ನಮ್ಮ ಅತ್ತಿಗೆಯವರು ಅಂತ ಮಾತ್ರ ತಗೋಬೇಡಿ. ನಾವು darshan ಸರ್ ಫ್ಯಾನ್ಸ್ ಅನ್ನೋದನ್ನ ಮರ್ತು ಫಸ್ಟ್ ನಾನು ಒಬ್ಬ ಹ್ಯೂಮನ್ ಬೀಯಿಂಗ್, ನಾನೊಬ್ಬ ಫಸ್ಟ್ ಇಲ್ಲಿ ನಾನು ಕರ್ನಾಟಕದಲ್ಲಿ ಹುಟ್ಟಿರೋ ಒಬ್ಬ ಕನ್ನಡಿಗ, ಅದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಮನುಷ್ಯ ನಾನು ಇಲ್ಲಿ. ಓಕೆ, ನಮ್ಮನೆ ಎಲ್ಲರೂ ಒಂದು ಮನೆ ಹೆಣ್ಮಕ್ಳೇನೆ. ಬಟ್ ನಾನ್ ಹೇಳ್ತಿರೋದು ಹೆಣ್ಮಕ್ಳ ಲಿಸ್ಟ್ ಅಲ್ಲಿ ಎಲ್ಲರೂ ಸೇರ್ತಾರೆ, ಬಟ್ ಒಂದು ಮಾದರಿ ಆಗಿರುವಂತ ಹೆಣ್ಮಕ್ಳ ಲಿಸ್ಟ್ ಅಲ್ಲಿ ನಾವು ಬೇರೆ ಎಲ್ಲಾರನ್ನ ಕಂಪೇರ್ ಮಾಡಕ್ಕಾಗಲ್ಲ. ಸೊ ಈ ತರ ವಿಚಾರ ಇಟ್ಕೊಂಡು ಹೇಳ್ತಾ ಇದೀನಿ. ಜೊತೆಗೆ ಕೆಲವೊಂದು ಟೈಮಲ್ಲಿ ಸರ್ ಹೆಣ್ಮಕ್ಳ ನಡವಳಿಕೆನೂ ಇಂಪಾರ್ಟೆಂಟ್ ಆಗುತ್ತೆ, ಅವ್ರು ಮಾತಾಡೋ ಮಾತುಗಳು ಇಂಪಾರ್ಟೆಂಟ್ ಆಗುತ್ತೆ, ಅವ್ರ ಆಚೆ ಕಡೆ ಅವ್ರನ್ನ ಯಾವ ತರ ಪೋರ್ಟ್ರೇ ಮಾಡ್ಕೋತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಆ ವಿಚಾರಕ್ಕೆ ನಾನು ಹೇಳಿದ್ದು.
ಆಕೆ ಇರ್ಲಿ. ಇವಾಗ ಇನ್ನೊಂದು ವಿಚಾರವನ್ನಂತ ನಾವು ತೆಗೆದುಕೊಳ್ಳೋಣ. ಈಗ ವಿಜಯಲಕ್ಷ್ಮಿ ಮೇಡಮ್ ಅವರು, ಯಾಕೆಂದ್ರೆ ಇವರು ಒಬ್ಬ ಸೆಲೆಬ್ರಿಟಿ ಹೆಂಡತಿ ಆಗಿದ್ರು ಕೂಡ ಇವ್ರು ಯಾವತ್ತೂ ಕೂಡ ಹೊರಗಡೆಗೆ ಅಂದ್ರೆ ಸಮಾಜದಲ್ಲಿ ಈಗ ಬೇರೆ ಈಗ ರಮ್ಯಾ ರೀತಿ ಇವ್ರ ರೀತಿಯನ್ನು ಗುರುತಿಸ್ಕೊಂಡವ್ರಲ್ಲ. ಅವರು ಮನೆಗೆ ಹೆಂಡತಿಯಾಗಿ ಏನೇನ್ ಮಾಡ್ಬೇಕೋ ಅದೆಲ್ಲವನ್ನು ಕೂಡ ಮಾಡ್ತಾ ಇದ್ದಂಥವ್ರು. ಇಂಥವರನ್ನ ಈ ರೀತಿ ಟ್ರೋಲ್ಗಳು ಮಾಡೋದು, ಅಸಭ್ಯವಾಗಿ ಟ್ರೋಲ್ಗಳು ಮಾಡೋದು, ಇದೆಲ್ಲವೂ ಎಷ್ಟು ಕಚಡ ಅಂತ ಅನ್ಸುತ್ತೆ ನಿಮ್ಗೆ?
ಸರ್, ಕಚಡ ಅಂತಂದ್ರೆ ನಾನು ಹೇಳಲ್ವಾ ಸರ್, ಇತ್ತೀಚೆಗೆ ಇವತ್ತಿನ ನಾವು ಪ್ರಪಂಚದಲ್ಲಿ ಕೆಲವೊಂದ್ ಕಡೆ ನೋಡ್ತಾ ಇದೀವಿ ಹೆಂಗೆ ಅಂದ್ರೆ, ಸ್ವಂತ ಮಗಳ ಜೊತೆ ಮಲ್ಕೊಳ್ಳೋಂತ ಕಾಲ ಬಂದಿದೆ. ದೊಡ್ಡಪ್ಪನ ಮಕ್ಳು ಚಿಕ್ಕಪ್ಪನ ಮಕ್ಳನ್ನು ಬಿಡ್ತಾ ಇಲ್ಲ ಸರ್. ಈ ರೇಪ್ ಮಾಡೋರು ಜೊತೆಗೆ ಸಮಯ ಸಂಕಟನ ನೋಡ್ಕೊಂಡು ಹೆಣ್ಮಕ್ಳನ್ನ ಬಳಸ್ಕೊಳ್ಳೋರು. ಅದಾದ್ಮೇಲೆ ಸರ್, ಇವಾಗ ಯಾವುದೇ ಒಬ್ಬ ಹುಡುಗ, ಎಕ್ಸಾಂಪಲ್ ನಾನೇ ಆಗಿರ್ಬೋದು ಅಥವಾ ನೀವೇ ಆಗಿರ್ಬೋದು, ನೀವ್ ಯಾರೋ ಒಬ್ಬರನ್ನ ನಿಮ್ಮ ಫ್ಯಾಮಿಲಿ ಹೆಣ್ಮಕ್ಳನ್ನ ಜೊತೆ ಎಲ್ಲ ಆಚೆ ಕರ್ಕೊಂಡೋಗ್ ಕರ್ಕೊಂಬ ಅಂತ ಕಳಿಸ್ತೀರಾ ಅಂದ್ರೆ, ಆ ತಂದೆ ತಾಯಿ ಜಾಗದಲ್ಲಿ ನಿಂತ್ಕೊಂಡು ಅವ್ರನ್ನ ಕರ್ಕೊಂಬರಕ್ ನೋಡ್ಬೇಕ ಹೊರತು ಸಮಯ ಸಿಕ್ಕಿದ ತಕ್ಷಣ ನಾನ್ ತಂದೆಯಾಗಿ ಅವಳನ್ನ ತಾಯಿ ಮಾಡಕ್ ನೋಡ್ಬಾರ್ದು.
Because ಏನಕ್ಕೆ ಅಂದ್ರೆ ಹೆಣ್ಮಕ್ಳಿಗೆ ಒಂದು ಧೈರ್ಯ, ಗಂಡ್ಮಕ್ಳು ಅಂದ್ರೆ ಒಂದು ಧೈರ್ಯ ಅನ್ನೋದಿರ್ಬೇಕು. ಆ ಧೈರ್ಯನ ಸಾಯಿಸೋಂತವ್ರೆ ಗಂಡ್ಮಕ್ಳು ಆಗ್ಬಿಟ್ರೆ ಎಷ್ಟು ಅಸಹ್ಯವಾಗಿರುತ್ತೆ ಸರ್, ಎಷ್ಟು ಅಸಹ್ಯವಾಗಿರುತ್ತೆ ಹೇಳಿ.
ಅಲ್ಲ, ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ ಇವತ್ತು ಏನಾಗ್ತಾ ಇದೆ ಅಂತಂದ್ರೆ, ಆಕ್ಚುಲಿ ನಾನು ಹೇಳಿದ್ದೇನು, ವಿಜಯಲಕ್ಷ್ಮಿ ಮೇಡಮ್ ಈ ರಮ್ಯಾ ಅವರ ರೀತಿ ಆಗಿರ್ಬಹುದು, ಬೇರೆಯವ್ರ ರೀತಿ ಹೊರಗಡೆ ಸೆಲೆಬ್ರಿಟಿ ಆಗಿ ಗುರುತಿಸ್ಕೊಂಡವ್ರಂತ ಅಂತವ್ರಲ್ಲ ಇವರು.
ಇವತ್ತು
ಮನೆಗೆ ಒಬ್ಬ ಅತ್ಯುತ್ತಮ ಹೆಂಡತಿ ಆಗಿದಂತವ್ರು, ಇವ್ರ ಮೇಲೆ ಟ್ರೋಲ್ಗಳು ನಡೀತಾ ಇದೆಯಲ್ವಾ?
ಹೌದೌದು ಸರ್, ಅದೇ ಪರ್ಸನಲಿ ನಮಗ್ ಬೇಜಾರಾಗಿರೋದು ಒಂದು ಹೆಣ್ಮಕ್ಳ ಮೇಲೆ ಎಲ್ಲ ಎಷ್ಟೋ ಜನ ಹೆಣ್ಮಕ್ಳ ಮೇಲೆ ಈ ತರ ಒಂದು ಯುದ್ಧ ನಡೀತಾನೆ ಇದೆ. ಅದು ಯಾರು ಅಂದ್ರೆ ಸರ್, ಮಹಾನ್ ಕಲಾವಿದ್ರು ಫೋಟೋ ಇಟ್ಕೋತಾರೆ, ಇಲ್ಲ ಇಲ್ಲ darshan ಸರ್ ಇಟ್ಕೋತಾರೆ, ಇಲ್ಲ ಸುದೀಪ್ ಸರ್ ಇಟ್ಕೋತಾರೆ, ಇಲ್ಲ ಅಪ್ಪು ಸರ್ ಇಟ್ಕೋತಾರೆ, ಇಲ್ಲ ಅಂದ್ರೆ ಯಾವ್ದೋ ದೇವ್ರ ಫೋಟೋ ಇಟ್ಕೋತಾರೆ, ಇಲ್ಲ ಬ್ಲೈಂಡ್ ಆಗಿ ಯಾವ್ದೋ ಒಂದು ಗೊಂಬೆ ಫೋಟೋ ಇಟ್ಕೊಂಡು ಮಾಡ್ತಾರೆ ಸರ್. ಸರ್ ಅಂತ ನಿಜವಾಗ್ಲೂ ಅವ್ರ ಆ ಗಂಡಸ್ತನ ಅಥವಾ ಅವ್ರ ಮನುಷ್ಯತ್ವ ಅನ್ನೋದು ಅವ್ರಿಗಿದ್ರೆ ಅವ್ರ ಫೋಟೋ ಇಟ್ಕೊಂಡ್ ಮಾಡ್ಬೇಕು ಸರ್. ಎದುರುಗಡೆ ಬರ್ಬೇಕು, ಸಮಾಜದ ಎದುರುಗಡೆ ಬರಲ್ಲ ಅವ್ರು. ಸಮಾಜ ಎದುರುಗಡೆ ಬರೋಕ್ಕೆ ಯೋಗ್ಯತೆನೇ ಈ ಸಮಾಜದಲ್ಲಿ. ಯಾಕಂದ್ರೆ ಅವನು ಒಂದು ತಾಯಿ ಹೊಟ್ಟೆಯಿಂದಾನೆ ಬಂದಿರ್ತಾನೆ, ಈ ತರ ಕೆಲಸ ಮಾಡ್ತಿರೋನು. ಈ ವಿಚಾರ ಫಸ್ಟ್ ಗೊತ್ತಾದ್ರೆ ಅವ್ರ ತಾಯಿನೇ ಯೋಚನೆ ಮಾಡೋದು. ಇಂಥವ್ರೆಲ್ಲ ಹೆಂಗೆ ಅಂದ್ರೆ ಸರ್, ಸಮಯ ಬಂದು ಅವ್ರ ಸ್ವಾರ್ಥಕ್ಕೋಸ್ಕರ ಅವ್ರ ಎತ್ತ ತಾಯಿನ ಜೊತೆ ಮಲ್ಗಕ್ ಬೇಕಾದ್ರೂ ಯೋಚನೆ ಮಾಡ್ತಾರೆ, ಇಲ್ಲ ಅಂತಂದ್ರೆ ಅವ್ರ ತಾಯಿನ ತಲೆ ಹಿಡಿಯೋಕ್ ಬೇಕಾದ್ರೂ ಯೋಚನೆ ಮಾಡ್ತಾರೆ ಸರ್. ಅಂತವ್ರು ಫಸ್ಟ್ ಎಲ್ಲದಕ್ಕಿಂತ ಹೆಚ್ಚಾಗಿ ನೋವಾಗೋದು ಅವ್ರನ್ನ ಜನ್ಮ ಕೊಟ್ಟರ ತಾಯಿಗೆ, ಅವ್ರ ಜೊತೆ ಹುಟ್ಟಿರೋಂಥ ತಂಗಿರಿಗೆ, ಇಲ್ಲ ಅವ್ರ ಫ್ಯಾಮಿಲಿ ಹೆಣ್ಮಕ್ಳಿಗೆ ಫಸ್ಟ್ ನೋವಾಗುತ್ತೆ ಈ ವಿಚಾರ ಆಚೆ ಗೊತ್ತಾದ್ರೆ, ಇಂಥವನೇ ಮಾಡಿದಾನೆ ಅಂತ ಗೊತ್ತಾದ್ರೆ. ಅದನ್ನ ಯೋಚನೆ ಮಾಡುವಂತ ಕಾಮನ್ ಸೆನ್ಸ್ ಸಮೇತ ಅಂತ ನನ್ನ ಮಕ್ಳಿಗೆ ಇಲ್ಲ ಅಂತಂದ್ರೆ ಏನ್ ಹೇಳಕ್ಕಾಗತ್ತೆ ಅಂತವ್ರ ಬಗ್ಗೆ. ಇದಕ್ಕೆ ಸರ್ಕಾರ ಒಂದು ನಿಟ್ಟಲ್ಲಿ ಇವಾಗ ಏನಂದ್ರೆ ಸರ್, ಒಂದ್ ಸಿಸ್ಟಮ್ ಅನ್ನೋದಿದೆ ಸರ್. ನಾವು ಸಿಸ್ಟಮಿಗೆ ತುಂಬಾ ಬೆಲೆ ಕೊಡ್ಬೇಕು, ಯಾಕಂದ್ರೆ ಸಿಸ್ಟಮ್ ನ ದಾಟಿ ಯಾರನ್ನು ಏನು ಮಾಡಕ್ಕಾಗಲ್ಲ, ಮಾಡ್ಲೂಬಾರ್ದು. Because ಅವ್ರು ಇವಾಗ ಏನ್ ಒಂದು ರೂಲ್ಸ್ ಅನ್ನೋದೇನಿದೆಯಲ್ಲ, ಆ ರೂಲ್ಸ್ ಅಲ್ಲಿ ಏನೇನೆಲ್ಲ ಮಾಡ್ಬೋದು ಮಾಡ್ಬಿಡ್ಬೇಕು ಸರ್. ಒಂದ್ಸತಿ ರೋಡಲ್ಲಿ ನಿಲ್ಸಿ ಇಡ ಹೊಡೆದ್ಬಿಡ್ಬೇಕಂತ ನನ್ನ ಮಕ್ಳಿಗೆ, ಹೆಣ್ಮಕ್ಳಿಗೆ ಸರ್, ವಿತೌಟ್ ಪರ್ಮಿಷನ್ ಹೆಣ್ಮಕ್ಳನ್ನ ಜಸ್ಟ್ ನಾವು ಅವ್ರ ಕೈ ಸಮೇತ ಟಚ್ ಮಾಡೋದು ತಪ್ಪು
ಅಲ್ಲ, ಈಗ ಸರ್ಕಾರಗಳು ಹೇಳ್ಕತ್ತವೆ ನಾವು ಹೆಣ್ಣು ಮಕ್ಕಳ ಪರ, ನೊಂದವರ ಪರ ಅಂತ ಹೇಳ್ಕೊಳ್ತಾವಲ್ಲ, ಇದುವರೆಗೂ ಯಾಕೆ ಇಂಥ ಕಚಡವಾಗಿ ಅಸಭ್ಯವಾಗಿ ಟ್ರೋಲ್ಗಳು ನಡೀತಾ ಇವೆ ಕರ್ನಾಟಕದಲ್ಲಿ? ಇಂಥವರ ವಿರುದ್ಧ ಯಾಕೆ ಸರ್ಕಾರ ಮುಂದೆ ಬಂದಿಲ್ಲ?
ಸರ್. ಸರ್ಕಾರ ಮುಂದೆ ಇವಾಗ ಏನಾಗುತ್ತೆ ಅಂದ್ರೆ ಕೆಲವು ಟೈಮಲ್ಲಿ, ಇವಾಗ ಎಕ್ಸಾಂಪಲ್ ಅನ್ಕೊಳ್ಳಿ ಸರ್, ಎಲ್ಲಾ ರೇಪ್ ಕೇಸು ಒಂದೇ ತರ ಹೋಗ್ತಾ ಇಲ್ಲ, ಎಲ್ಲ ಮರ್ಡರ್ ಕೇಸು ಒಂದೇ ತರ ಹೋಗ್ತಾ ಇಲ್ಲ. ಕೆಲವೊಬ್ರು ಗಮನ ಹರ್ಸಕ್ಕೋಸ್ಕರ ಮಾಡ್ತಾವ್ರೆ, ಕೆಲವೊಬ್ರು ಇನ್ನೊಬ್ಬರ ಮನೆ ಹಾಳು ಮಾಡಕ್ಕೋಸ್ಕರ ಮಾಡ್ತಾವ್ರೆ, ಇನ್ನ ಕೆಲವೊಬ್ರು ಅವ್ರ ಟೈಮ್ಗೆ ಅಥವಾ ಅವ್ರ ಎಲೆಕ್ಷನ್ ಟೈಮ್ಗೆ ಮಾಡ್ತಾವ್ರೆ, ಇನ್ನ ಕೆಲವೊಬ್ರು ನಿಷ್ಠಾವಂತ ಅಧಿಕಾರಿಗಳಿರೋರು ಮೇಲ್ಗಡೆಯಿಂದ ಪ್ರೆಷರ್ ಅಥವಾ ಬೇಕೋ ಬೇಡವೋ ಅನ್ನೋ ತರದ್ದು. ಇವಾಗ ಸಿಸ್ಟಮ್ ಅಂದ್ರೆ ಅವ್ರವ್ರ ಕೆಲಸ ಅವ್ರಿಗೆ ಫ್ರೀಯಾಗಿ ಮಾಡಕ್ ನಿಜವಾಗ್ಲೂ ಆ ಫ್ರೀಡಮ್ ಇಲ್ಲ ಸರ್. ಎಲ್ಲಾ ಕಡೆ ನಾವು ನೋಡ್ತೀವಲ್ಲ, ನಿಜ ಫ್ರೀಡಮ್ ಇಲ್ಲ. ಇವಾಗ ನಾನು ನಮ್ಮ ಮನೇಲಿ ಅಂದ್ರೆ ನಾನು ನಮ್ಮ ಅಪ್ಪನ ಮಾತು ಕೇಳ್ಬೇಕು, ನನ್ ಕೆಳಗಡೆ ನನ್ ಮಾತು ಕೇಳ್ಬೇಕು, ಇದೇ ಎಲ್ಲಾ ಕಡೆ ಇರೋದು. ಇವಾಗ ನಿನ್ನ ಕೆಲಸ ನೀನ್ ಕರೆಕ್ಟ್ ಆಗಿದ್ಯಾ, ನೀನ್ ಮಾಡು, ನೀನ್ ಯಾರ ಬಗ್ಗೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ತುಂಬಾ ಕಮ್ಮಿ. ಅದ್ರ ಮಧ್ಯನೂ ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ ಸರ್, ಒಳ್ಳೊಳ್ಳೆ ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ, ಒಳ್ಳೊಳ್ಳೆ ನಿಷ್ಠಾವಂತ ತುಂಬಾ ಒಳ್ಳೊಳ್ಳೆ ಪರ್ಸನ್ಸ್ ಇದ್ದಾರೆ.
ಸೊ ಅಂತವ್ರಿಗೆಲ್ಲ ಈ ಸಮಾಜದಲ್ಲಿ ಎಲ್ಲ ಒಂದ್ ಕಡೆ ಆ ಫ್ರೀಡಮ್ ಬೇಕೇನೋ, ಸರ್ಕಾರದಲ್ಲೂ ಕೆಲವೊಂದು ಬದಲಾವಣೆಗಳು ಬೇಕೇನೋ ಅನ್ನೋ ತರ ಫೀಲ್ ಆಗುತ್ತೆ.
ಖಂಡಿತವಾಗಿಯೂ ಸರ್ಕಾರದವರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಯಾವಾಗ ಮುಂದೆ ಬರ್ತಾರೋ ಬರಬೇಕು. ಆ ರೀತಿಯಾಗಿ ಈಗ ಆಕ್ಚುಲಿ ನಡೀತಾ ಇದೆ ಸನ್ನಿವೇಶ.